ಇವರಿಬ್ರ ಸಾವು ನನ್ ತಂಗಿನ ಎಲ್ಲ ಇವ್ರು ಮಾಡಿರೋ ಸಾಲಕ್ಕೆ ನನ್ ತಂಗಿನ ಬಂದು ಬಂದು ಜನಗಳು ಕೇಳ್ತಿದಾರೆ ಯಾಕ್ರೆ ಮನೇಲಿ ಇರೋದ್ ನಾನೇ ಅಲ್ವಾ ಒಬ್ಳೆ ವಿದ್ವೆ ಅಲ್ವಾ ಅವ್ಳನೆ ಬಂದು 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 ಕೇಳ್ತಿದಾರೆ ಅವಳಿಗೆ ಅಪ್ಪನೂ ಇಲ್ಲ ಅಪ್ಪನು ಇಲ್ಲ ಅಮ್ಮನೂ ಇಲ್ಲ ಇಲ್ಲ ನಾನು ಅವನು ಅದಕ್ಕೆ ಮದುವೆ ಆಗಿಲ್ಲ ಅವ್ನು ನಲ್ವತ್ತೈದು ವಯಸ್ಸಿದೆ ನನ್ನ ಜೊತೆ ಇರಬೇಕು ಅಂತ ಅವ್ನು ಮದುವೆ ಆಗಲಿಲ್ಲ ನಾನು ನನ್ನ ಮಗು ಹೋಗ್ತೀವಿ ಅಂತ ಅವ್ನು ಮದುವೆನೇ ಆಗಿರಲಿಲ್ಲ ಇವ್ರು ಲವ್ ಮ್ಯಾರೇಜ್ ಆದರು ಆ ಥರ ಅವ್ನು ಮದುವೆ ಆಗದೆ ನನ್ನ ಜೊತೆ ಇದ್ದವ್ನು ಯಾಕಂದ್ರೆ ನಾನು ಹೋಗ್ತೀನಿ ಒಟ್ಟಾಗ ಇವಾಗ ಒಂಟಿನೇ ಮಾಡಿಬಿಟ್ಟು ಒಟ್ಟ ಸಲ ಮಾಡ್ಕೊಂಡಿದ್ದೆ ಅವ್ರು ಮಾಡೋ ಅಂತ ಜನ ನಿಮ್ಮ ಮುಂದೆ ಕೇಳ್ತಾರೆ ನಿಮ್ಮ ಅವರು ಸುಸೈಡ್ ಸುಸಾಯ್ ಮಾಡ್ಕೊಂಡು ನನ್ನ ತಂಗಿನ ಕಾಪಾಡಿ ಅಂದ್ಕೊಂಡು ನನ್ನ ನನ್ನ ತಂಗಿದು ಏನಕ್ಕೆ ತಪ್ಪಿಲ್ಲ ಉಣ್ಣ ಕಾಪಾಡಿ ಅಂದ್ಕೊಂಡು ಯಾರು ನೋಡಿದ್ರು ಕಾಪಾಡಿ ನನ್ನ ತಂಗಿನ ಅಂದ್ಕೊಂಡು ಅವ್ನ ಸೂಸೈಂಡ್ ಮಾಡ್ಕೊಂಡಲ್ಲ ಅದಕ್ಕೋಸ್ಕರ ಅವ್ನು ಸೂಸೈಂಡ್ ಬಿಡ್ಕೊಂಡ ಮೇರಿ ಶರ ವಿದ್ಯಾನಗರ ಸಿದ್ಧಾರ್ಥಲ್ಲಿ ಇಟ್ಟಿದೀನಿ ತೂನೂ ಒಳ್ಳೇ ಇದ್ದಿದ್ದು ನಮ್ಮ ಮನೆಯಲ್ಲೇ ಇದ್ದಿದ್ದು ಏನೋ ಒಂದು ಸ್ವಲ್ಪ ಮಾತಾಡ್ಬಿಟ್ಟು ಬಾಡಿಗೆ ಮನೆಗೆ ಹೋದ್ರು ಈ ಕಡೆ ಪಕ್ಕ ರೋಡಲ್ಲೇ ಅಲ್ಲೇ ಒಂದು ರೋಡ್ ಈ ಕಡೆಗೆ ಎರಂಗನಳ್ಳಿ ಈ ಕಡೆ ಒಂದು ವಿದ್ಯಾನಗರ ಈ ಮಕ್ಳು ಬೇಡ ಅಂತ ಹೇಳಿದ್ರು ಯಾಕಂದ್ರೆ ನನ್ಗ ಒಬ್ಬಳು ಮಗಳಿದ್ದಾಳೆ ನನ್ ನಾಲ್ಕು ನಾಲ್ಕ ಜನ ಅದೊಂದ್ ಮಗುನೇ ಸಾಕೋಣ ಅಂತಂದ್ರು ಯಾಕಂದ್ರೆ ಹಸ್ಬೆಂಡ್ ಇಲ್ಲ ಅಲ್ಲೂ ಕುಟುಂಬ ಅಕ್ಕ ಅವರು ಅಂದ್ರೆ ಅವ್ರು ಬೇರೆ ಇದ್ದಾರೆ ಅವ್ರಿಗೂ ನಮ್ಮ ಫ್ಯಾಮಿಲಿ ಅಷ್ಟು ಟಚ್ ಇಲ್ಲ ಅವ್ರಾಗಿಂದೂ ಬೇರೆ ಅವ್ರು ಬೆಳಗ್ಗೆ ಹೋಗ್ತಾರೆ ರಾತ್ರಿ ಬರ್ತಾರೆ ಬರೋದೇ ಇಲ್ಲ ಮನೆಗೆ ಯಾವಾಗ್ಲೂ ಒಂದ್ ತಿಂಗ್ಳು ಒಂದ್ಸರಿ ಬರ್ತಾರೆ ಅಷ್ಟೇ ಅವ್ರಿಗೆ ಏನು ಗೊತ್ತಾಗಲ್ಲ ಈ ಮನೆಯಲ್ಲಿ ಏನ್ ನಡೀತಿದೆ ಅನ್ನೋದು ಅವ್ಳು ಗೊತ್ತಿಲ್ಲ ಬಟ್ ಗೊತ್ತು ಸಾಲ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಫೋನ್ ರಿಂಗ್ ಆಗ್ತಾನೆ ಇತ್ತು ಫೋನ್ ರಿಂಗ್ ಇತ್ತು ರಿಸೀವ್ ಮಾಡ್ತಿಲ್ಲ ಜೋಶಿ ಫೋನ್ ಮಾಡಿದ್ರು ನನ್ಗೆ ಜೋಶಿ ಫೋನ್ ಮಾಡ್ಬಿಟ್ಟು ಈ ತರ ಸೂಸೈಡ್ ಮಾಡ್ಕೋತೀನಿ ಶರಿ ನೀನು ಮಾಡ್ಕೊಬಿಡಪ್ಪ ಜೋಶಿ ಅಣ್ಣ ಎಲ್ಲರೂ ಜನಗಳೆಲ್ಲ ಬಂದು ನಿನ್ ಕಿತ್ತು ತಿಂತಾರೆ ಮಗಳೇ ಹಂಗೆ ಅನ್ನೋದು ಶರ ನೀನು ಮಾಡ್ಕೊಬಿಡಪ್ಪ ಮಗುನ ಮಗುನ ಸಾಯಿಸ್ಬಿಡು ಬಿಡು ಯಾಕಂದ್ರೆ ಮಗುನ ಯಾರು ನೋಡ್ಕೊಳಲ್ಲ ಮಗುನೆಲ್ಲ ಏನಾರು ಏನಾರು ಮಾಡ್ಬಿಡ್ತಾರೆ ಚೆನ್ನಾಗಿರೋ ಅಲ್ವಾ ಏನಾರು ಮಾಡ್ಕೊ ಮಾಡ್ತಾರೆ ನೀನು ಮಾಡು ನಾನು ಹೇಳ್ತೀನಿ ಫೋನ್ ನಂಗೆ ಸಾಯಿಸೋಕೆ ಆಗ್ತಿಲ್ಲ ಸಾಯಿಸಕ್ಕೆ ಆಗ್ತಿಲ್ಲ ಮಗುನ ಅಂತ ಹೇಳ್ತಿದ್ದೀನಿ ಸಾಯಿಸ್ಬಿಡು ಶರಿ ಅಂತ ಸಾಯಿಸಿ ಬಿಡು ಪಾಪು ಅಂತಂದ್ರು ಅದಾದ್ಮೇಲೆ ನೀನು ಸತ್ತೋಗು ಆಗಲ್ಲ ನಮಗೆ ಬದುಕಕ್ಕೆ ನಮ್ಗೆ ಈ ಥರ ಸಾಲ ನಮ್ಗೆ ಆಗಲ್ಲ ಏನ್ ಮಾಡಿದ್ರು ಸೇರ್ಸಕ್ ಆಗಲ್ಲ ನಮ್ ಕೈಲಿ ಶಕ್ತಿ ಇಲ್ಲ ಸಾಲ ತೀರ್ಸಕ್ ಮಾನ ಮರ್ಯಾದಿಂದ ಬದುಕದವ್ರಲ್ವ ನಾವು ಇವ್ರಿಬ್ರು ಸಾಲ ಮಾಡಿ ಇವರು ಒಪ್ ಕೊಡಕ್ಕೆ ರೆಡಿ ಇಲ್ಲ ನಮ್ಮ ಮನೇಲಿ ಇತ್ಕೊಂಡು ಸಾಲ ಮಾಡಿದ್ದು ನಮ್ಮದು ಸ್ವಂತ ಮನೆ ನಮ್ಮ ಮನೇಲಿ ಇತ್ಕೊಂಡು ಇವ್ರು ಸಾಲ ಮಾಡಿದ್ದು ಈ ನನಗೂ ಅವ್ಳಿಗೂ ಒಂದು ಸ್ವಲ್ಪ ಜಗಳ ಆಯ್ತು ಈ ದುಡ್ಡಿನ ವಿಷಯ ಆದಾಗ ಅವ್ರು ಬೇರೆ ಮನೆಗೆ ಹೋಗಿದ್ದು ಸಾಲದವ್ರೆಲ್ಲ ನಮ್ಮ ಮನೆಗೆ ಬರ್ತಿದ್ದಾರೆ ಎಷ್ಟು ತಿಂಗಳಾಯ್ತು ಬೇರೆ ಮನೆಗೆ ಹೋಗಿ ಅವಳು ಒಂದ್ ಎಂಟು ತಿಂಗಳ ಮಾಡ್ಕೊಂಡಿದ್ದಾರೆ ಒಂದು ಎಂಬತ್ ಲಕ್ಷ ಅಷ್ಟು ಮಾಡ್ಕೊಂಡಿದ್ದಾರೆ ಎಲ್ಲ ಇಂಡಸ್ಟ್ರಿ ಇದು ಕಂಪನಿಗಾಗಿ ಒಂದು ಕೊಂದು ಸಿಗುತ್ತದೆ ಬೇರೆಯವ್ರದೆಲ್ಲ ಹಾಕಿಸ್ಬಿಟ್ಟು ಇವಳು ಆ ಕಂಪನಿಯಿಂದ ಸಿಗದೇ ಇದ್ದಾಗ ಇವಳ ಕೈಯಿಂದ ಬೇರೆ ಕಡೆಯಿಂದ ಸಾಲ ಇಸ್ಕೊಂಡು ಅದ್ ಕೊಡ್ತಿದ್ಲು ಇವಳು ಏನು ಆಗ್ಬಾರ್ದಲ್ಲ ಆ ಥರ ಇವಳು ಇಸ್ಕೊಂಡು ಇಸ್ಕೊಂಡು ಬೇರೆಯವ್ರಿಗೆ ಕೊಡ್ತಿದ್ಲು ಮೇರಿ ಶರೀನ್